Hi hello ಎಲ್ಲರಿಗೂ ನಮಸ್ಕಾರ. ಈಗಾಗಿ ಜಸ್ಟ್ ಟೈಮಿಂಗ ಐದು ಗಂಟೆ ಮುಂಜಾನೆ. ಥಂಡಿ ಯಾವ ಪರಿ ಐತಂದ್ರೆ ಕೈಕಾಲು ನಡಗದಾವ, ಆ ರೀತಿ ಐತಿ. ಆದರೂ ಇವತ್ತಿನ ದಿವಸ ನಾವು ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದು ಎದ್ರದಂದ್ರೆ ಮನೆ ಹಿಡ್ಕೊಂಡ ಗುಡ್ಡಾಪುರಕ್ಕೆ ನಡ್ಕೊಂತ ಹೋಗೋದು. ನಡ್ಕೊಂಡು ನಡ್ಕೊಂಡು ನಡ್ಕೊಂತ ಹೋದ ಗುಡ್ಡಾಪುರಕ್ಕೆ ಮನೆ ಹಿಡ್ಕೊಂಡ ಜರ್ನಿ ಸ್ಟಾರ್ಟ್ ಮಾಡತ್ತೀವಿ ಇವತ್ತಿಂದ ಡೇ ಫಸ್ಟ್. ಆದ ಕಾರಣದಿಂದ ಈಗ ಭಾಳ ಕತ್ಲಿ ಐತಿ, ಅಷ್ಟು ಸೈಲೆಂಟ್ ಐತಿ. ಆದ ಕಾರಣದಿಂದ ಈಗ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಏನೂ ತೋರ್ಸೋಕ್ಕಾಗಲ್ಲ. ಮುಂದೆ ಹೋಗಿ ಯಾವ್ಯಾವ ಊರು ಹತ್ತವು ಏನೇನು ಅನ್ನೋದೆಲ್ಲ ಕರೆಕ್ಟಾಗಿ ತೋರಿಸ್ತೇನೆ. ನಮ್ಮ ಜೊತೆ ಕೂಡಿ ಇರ್ರಿ ಎಲ್ಲರೂ. Let's start the journey. ಸದ್ಯ ಶಿರಗುಪ್ಪೆ ಒಳಗೆ ಬಂದೀವಿ ಈಗ.
ಗುರು ಕತಿ ಇರ್ಲ.
ಇಲ್ಲಿ ನಮ್ಮ ಗುರುಗಳ ಬಳಗ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಬಂದು ಜಾಯಿನ್ ಆಗಿದ್ದಾರೆ ಈಗ ಸದ್ಯ. ಎಲ್ಲರೂ ಈ ಕಡೆ ನೋಡ್ರಿ, ಒಂದ್ ಸರ್ತಿ ಹಾಯ್ ಮಾಡ್ರಿ. ಹಾಯ್ ಹಾ ಹೇಳ್ರಿ, ಅಲ್ಲಿ ಕೇಳ್ರಿ, ಅಲ್ಲಿ ಕಾಮಿಡಿ ಕಿಂಗ್.
ಎದ್ದಾರ ಮುಕ್ಕೋರಿ, ಮಕ್ಕೊಂದಾರ ಹೇಳ್ರಿ.
ಶಿರಗುಪ್ಪಿಂದ ಈಗ ಉಗಾರಕ್ಕೆ ಹೋಗ್ಬೇಕು. ಉಗಾರ ಒಳಗೆ ಒಂದು ಸ್ಟಾಪ, ನಾಷ್ಟಾ ಸ್ಟಾಪ. ಅದಾದ ಬಳಿಕ ಮತ್ತೆ ಅಲ್ಲಿಂದ ಮುಂದೆ ಹೋಗ್ಬೇಕು. ಈಗ ಸದ್ಯ ಶಿರಗುಪ್ಪೆ ಒಳಗಿದೆವು.
ಕೆಳಗೆ ಕಮೆಂಟ್ದಾಗ ಅನ್ನೋದು ನಿಮ್ಗೆ ಏನೇನು ನಾಷ್ಟ ಇಷ್ಟ ಕೆಳಗೆ ಕಮೆಂಟ್ ಮಾಡ್ರಿ ಅನ್ನೋದು.
ಹಾ, ನಾಷ್ಟಾ ಏನು ಮಾಡೋಣ ಅನ್ನೋದು ತಳಕ್ ಕಾಮೆಂಟ್ ಆಗೈತಿ.
ಕಮೆಂಟ್ ಹಾಕಿ. ನೀವು ಕಮೆಂಟ್ ಮಾಡಿದ್ರತ್ತೆ ಅದನ್ನ ತಿನ್ಬೇಕತ್ತೆ ಏನು ರೂಲ್ಸ್ ಇಲ್ಲ. ನಮ್ಗೆ ಬೇಕಾದ ನಾವು ತಿಂತೇವೆ, ಮಾಡಿದ್ದಿತ್ತು ನಾವು.
ಹಾ, ಅಲ್ಲಿ ಮಾಡಿದ್ದಿತ್ತು ನಾವ್ರಿ ನಾವು, ಅಲ್ಲಿ ಮಾಡಿದ್ದಿತ್ತು ನಾವ್ರಿ. ಇದು ಇದು
ನಿಮ್ಮ ಹೆಸರು ಹೇಳ್ರಿ? ಅಡವು ಶಂಕರ್. ಎಷ್ಟು ಮಂದಿ ನೀವು?
ಈಗ ಸಮಯ ಆರು ಗಂಟೆ ಮೂವತ್ತು ನಿಮಿಷ. ಒಂದು ಉಗಾರ್ ತನಕ ಅರ್ಧ ನಡೆದೇವು ಈಗ. ಎಷ್ಟಂದ್ರೆ ಒಂದು ಆರರಿಂದ ಏಳು ಕಿಲೋಮೀಟ್ರ್ ಬಂದೆವು. ಈಗ ಮೊದಲು ಹತ್ತೋದಂದ್ರೆ ದೊಡ್ಡ ಉಗಾರ್. ದೊಡ್ಡ ಉಗಾರ್ ಇನ್ನೊಂದು ಐದು ಐದರ ಕಿಲೋಮೀಟ್ರ್ ಐತಿ. ಐದರಿಂದ ಆರು ಕಿಲೋಮೀಟ್ರ್ ಇರ್ಬೋದು. ಈಗ ಆರರಿಂದ ಏಳು ಕಿಲೋಮೀಟ್ರ್ ನಡೆದೆವು. ಇನ್ನು ಸಣ್ಣ ಉಗಾರ್, ದೊಡ್ಡ ಉಗಾರ್ ಮೊದಲು, ಅದಾದ ಕೂಡಲೇ ಅಲ್ಲಿಂದ ಸಣ್ಣ ಉಗಾರ್ಗೆ ಹೋಗ್ಬೇಕು, ಮೂರು ಕಿಲೋಮೀಟ್ರ್. ಅಲ್ಲಿ ನಾಷ್ಟ ವ್ಯವಸ್ಥೆ ಮಾಡಲಾಗೈತಿ. ಅಲ್ಲಿ ಮೊದಲು ನಾಷ್ಟ ಮಾಡ್ಕೊಂಡಿನ್ನ ಅಲ್ಲಿಂದ ಮತ್ತೆ ನಡ್ಕೊತ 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 ಅಲ್ಲಿಂದ ಹೋಗ್ಬೇಕು ಜರ್ನಿ. ಇವತ್ತಿನ ಸ್ಟಾಪ್ ಅಥಣಿ ನಮ್ಮದು. ಸದ್ಯ ಸಮಯ ಏಳು ಗಂಟೆ ಆಗೈತಿ. ಇನ್ನೂ ಸೂರ್ಯಮಾಮ ಬಂದಿಲ್ಲ.
ಸೂರ್ಯಮಾಮ ಏನೋ ಮಲ್ಕೊಂಡ.
ನಮ್ಮ ಮಕ್ಕೊಂದು ನಾವು ಮೇಲೆ ಬರೋಲ್ಲ. ಆದರೂ ಬೆಳಕಾಗೈತಿ ಎಲ್ಲ ಕಡೆ, ಎಲ್ಲ ಸ್ವಚ್ಛ ಕಾಣದೈತಿ. ಈಗ ನೋಡ್ರಿ ರೋಡ್ ಯಾವ ರೀತಿ ಐತಿ ಅಂತ. ಸದಸ್ಯರು ಮುಂದದಾರು ಹೊಂಟಿದೇವು. ಒಂದು ಟೋಟಲ್ ಎಷ್ಟು ಮಂದಿ ಆಗಿದಾರು?
ಇಪ್ಪತ್ತೈದು ಮಂದಿ ಹಿಂಗೆ
ಹಾಂ, ಟ್ವೆಂಟಿ ಫೈವ್ ಆಲ್ಮೋಸ್ಟ್ ಆಗಿದಾರ, ಇಪ್ಪತ್ತೈದು ಜನ.
ಎಲ್ತನ ನಡೀತಾರು ಎಲ್ತನ ಗೊತ್ತಿಲ್ಲ. ಹಿಂದೊಂದು ಗಾಡಿ ಬರೋದೈತಿ, ಆ ಗಾಡಿ ಒಳಗೆ ಹಿಂದೆ ನಿಂತವ್ರು ನಿಂತಂದು ಮುಂದೆ ಬಿಡ್ತಾರಂತ. ಅದಾದ ಕೂಡಲೇ ಒಂದು ಟ್ಯಾಕ್ಟ್ರಿ ಐತಿ, ಅದಕ್ಕೆ ಎರಡು ಡಬ್ಬಿ ಅದಾವೆ. ಅದ್ರಾಗ ಒಂದು ಶೇಡ್ ಬಡ್ದೆವು, ಅಂದ್ರೆ ಮಂಟಪ ಬಡ್ದೆವು. ಅದ್ರೊಳಗೆ ಸಾಮಗ್ರಿ ಅದೆಲ್ಲ ಟ್ಯಾಕ್ಟ್ರ್ ಒಳಗೆ ಇಟ್ಟಿದೆವು. ಇಲ್ಲಿ ಒಬ್ರದ್ದು ಕಾಲು ಪಂಚರ್ ಆಗೈತಿ, ನೋಡ್ಬೋದು ನೀವು. ಕೈಯ ತೊಗೊಂಡು ಕಾಲು ಹೊಡೆದಾರ ಅವ್ರ, ಅವ್ರ ಕಾಲು ಪಂಚರ್ ಆಗೈತಿ ಈಗ. ನಡ್ರಿ ಹಿಂಗ ನಡ್ಕೋತ ದುಮ್ಡಿ ಹಾಕೋತ ಮಜಾ ಮಾಡ್ಕೋತ Guddapur Danammadevi ಆಶೀರ್ವಾದ ಪಡ್ಕೊಳಕ್
ಎಲ್ಲರೂ ಸಿದ್ಧರಾಗೋಣ.
ಎಲ್ಲರೂ ಸಿದ್ಧರಾಗಿ ಹೊಂಟಿದೆವು.
ಜೈ ಜಗದಮ್ಮ,
ಹಾಂ, ಜೈ ಜಗದಮ್ಮ ಅನ್ನೋದಲ್ಲ, ಜೈ ದಾನೇಶ್ವರಿ ಮಾತಾ.
ಜೈ ದಾನೇಶ್ವರಿ.
ಸೂರ್ಯೋದಯ ಆಯ್ತು ಈಗ. ಸಮಯ ಏಳು ಗಂಟೆ ಏಳು ನಿಮಿಷ. ಚಾನಲ್ದಾಗ ಬರಕಲ್ಲ ಈಕ. ಹಾ, ಚಪ್ಪಲ್ ಹರ್ಕೊಂಡಕ್ಕೆ ಈಕೆ ನೋಡು. ಸೂರ್ಯಮಾಮನ್ ನೋಡ್ಕೋತ ನಕ್ಕೋತ್ ನಕ್ಕೋತ್ ಹೋಗುನು ಸೂರ್ಯನ ಗತೆ.
ಸೂರ್ಯದೇವ ಸೂರ್ಯದೇವಾಯ ನಮಃ.
ಏನಂತೀರಿ? ಸೂರ್ಯದೇವಾಯ ನಮಃ, ಆದಿತ್ಯಾಯ ನಮಃ, ಭಾಸ್ಕರಾಯ ನಮಃ. ಒಂದೆರಡು ಹೇಳ್ರಿ.
ಆಯ್ತಾ,
ಆಯ್ತು ಸಾಕು. ಈಗ ಇಲ್ಲಿ ನಮ್ಮ ಕಾರ್ ಗಾಡಿ ಒಂದು ಬಂದೈತಿ, ಅದ್ರೊಳಗ ಯೋಗೇಶ್ ಸ್ವಾಮಿಗಳದಾರ. ನಮಸ್ಕಾರ ಸ್ವಾಮಿಗಳ. ಹೊಸ ಕಾರ್ ಗಾಡಿ ತೊಗೊಂಡಾರ ನೋಡ್ರಿ, ಇಲ್ಲಿ ಪಾರ್ಟಿ ಕೊಡೋರಾಗಿದಾರಿ. ನಾ ಶಿಫ್ಟ್ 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 ಶಿಫ್ಟ್. ಅಯ್ಯ ಕಾರ್ ಗಾಡಿ ಬರಕಿ ಬಾಗಲ ಯಾಕೋ. ನಮಸ್ಕಾರ ರೀ ಸ್ವಾಮಿಗಳು, ಚಾನಲ್ ಹಾಯ್ ಮಾಡ್ರಿ,
ಹ್ಮ್ ಗುರುಗಳ
ನಮಸ್ಕಾರ.
ಹಾಯ್ ಮಾಡ್ರಿ, ಹಾಯ್ ಬರ್ರಿ, ಸಾವ್ ಸಾವ್ಕಾಶ ಬರ್ರಿ, ನಮ್ಮ ಮುಂದೆ ಹೋಗ್ಬೇಡ್ರಿ.
ಹಾಯ್.
ನಡ್ರಿ ನಾವು ನೋಡ್ಕೊತ ಹೋಗೋಣ. ಹ್ಞೂ
ಇಲ್ಲೇ ಬರ್ತಾರಲ್ಲಪ್ಪ ನೋಡ್ಕೊಂಡು.
ಸದ್ಯ ದೊಡ್ಡ ಉಗಾರ ಒಳಗೆ ಬಂದೆವು. ಬುದ್ರುಕು ಉಗಾರನು ಅಂತಾರೆ ಇದಕ್ಕೆ. ಅದು ಯಾವ್ದಕ್ಕೆ ಅನ್ನೋದು ಗುರ್ತಿಲ್ಲ ನಂಗೆ. ದೊಡ್ಡ ಉಗಾರ ಅನ್ನೋದಷ್ಟು ನಮಗೆ ಗುರ್ತೈತಿ. ಆದ್ರೆ ಇಲ್ಲಿ ಉಗಾರಿ ಹಾಂ ಇದು ಫಾಲ್ಟ್ ಮಂದಿಗೆ ಗೊತ್ತಾಗಂಗಿಲ್ಲ.
ಮೊದ್ಲ ಇದ ದೊಡ್ಡ ಉಗರಿತ್ತು, ಈಗ ಸಣ್ಣ ಉಗರಾಗಿದೆ.
ಉಗಾರ ಯಾವ್ದಂದ್ರೆ ಫ್ಯಾಕ್ಟ್ರಿ ಉಗಾರ ಅದ ಸಣ್ಣ ಉಗಾರ ಇತ್ತ, ಏ ಅದು ದೊಡ್ಡ ಉಗಾರ ಸಣ್ಣ ಉಗಾರ ಇತ್ತ.
ಅದ ಸಣ್ಣ ಉಗರಿತ್ತು,
ಈಗ ಅದ ದೊಡ್ಡದಾಗೈತಿ, ಬೆಳವಣಿಗೆ ಅಲ್ಲಿ ಜಾಸ್ತಿ ಆಗೈತಿ.
ಇದ ಸಣ್ಣದಾಗಿ.
ಐತಿ ಈಗ ದೊಡ್ಡ ಉಗಾರ ಅಂತಾರ. ಆದ್ರೆ ಇದ ಇಷ್ಟ ಆಗಿಬಿಟ್ಟು ಸಣ್ಣದಾಗಿಬಿಟ್ಟೈತಿ. ಇಲ್ಲಿ ಬೆಳವಣಿಗೆ ಕಡಿಮೆ ಐತಿ.
ಇಲ್ಲಿ ಕಸ
ಅಲ್ಲಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಎಲ್ಲ ಇಂಡಸ್ಟ್ರಿ ಏರಿಯಾ ಆಗೈತಿ, ಮಣಗಂಡು ದೊಡ್ಡದ ವಾಡಿಸ್ಬಿಟ್ಟೈತಿ ಅದು. ಇದ ಫ್ಯಾಕ್ಟ್ರಿ ಉಗಾರ ಅಂದ್ರೆ ಸಣ್ಣ ಉಗಾರ. ಇಲ್ಲಿ ಹಿಂದೊಬ್ಬ ನಾಯಿ ಮೇಸ್ಕೋತ ಬರತ್ತ, ನಾ ಯಾವನ್ ತರದೈತಿಯೋ ನಾ ಅವ್ ನಾಯಿ ತರತಾನೋ ಅದ ಗುರ್ತಾಗೋದು.
ಫ್ಯಾಕ್ಟ್ರಿ ಹೋಗ ಫ್ಯಾಕ್ಟ್ರಿ ಹೋಗಾರ ಬಂದ್ರೆ ಇನ್ನ ವಾಸ ತಗೊಂಡ್ ಬಿಡುವ.
ಹಾಂ
ಫ್ಯಾಕ್ಟ್ರಿ ಹೋಗಾರ ಬಂದ್ರೆ ಏನೋ ವಾಸ ತಗೊಂಡ್ ಬಿಡುವ.
ವಾಸ್ ತಗೋದು ಬಿಡಬತ್ತದ. ಆ ಉಗಾರ ಈ ಉಗಾರ ಮೂರು ಕಿಲೋಮೀಟರ್ ಡಿಫ್ರೆನ್ಸ್ ಐತಿ. ವಾಸ್ ತಗೊಂಡದ ಅಣ್ಣ ಹೇಳದಿ, ವಾಸ್ ತಗೊಂಡ್ ಹೇಳದಿ ದೀಡ್ ಕಿಲೋಮೀಟರ್ ಹೇಳಕ್ ಬರ್ತದ.
ಹೇಳೋದಿ ಮಾಲಕನ ಗತಿ ಅದು.
ಮಾಲಕನ ಗತಿ ಮತ್ತು ಮಾಲಕನ ಅದು ಹೇಳ್ಕೊಂಡ್ ತರದೈತಿ, ಮಾಲಕ ಅದನ್ನ ತರದಿಲ್ಲ.
ಇನ್ನ ನಾ ಹೇಳೋದು ಮಾಲಕ ಯಾವಾಗ ಹೇಳೋದು.
ಬರೀ ಇಂಥದೆಯಾ.
ನಿಮಗೆ ಬರೇ ವಡಾಪಾವ್ ತಿಂದು ಗುರ್ತಿರ್ಬೇಕು, ಆದ್ರೆ ವಡಾಪಾವ್ ಹೆಂಗೆ ಬರ್ತಾವ ಗುರ್ತೈತೇನು? ಅದ್ರದ್ದೊಂದು ಗಿಡ ಇರ್ತೈತಿ, ಆ ಗಿಡಗಳಿಲ್ದಾವ ನೋಡಿ.
ಈ ವಡಪಾವ್ ಗಿಡ ಅಂತ ಹೇಳದಾರ ಅವ್ರು. ಬರೋಬರಿ ವಡಪಾವ್ ಗಿಡ ಅಲ್ಲ, ಇವಕ್ಕ ವಡಪಾವ್ ಹತ್ತವು.
ಗಿಡ ರೀ. ಹಾ, ಇವಕ್ಕೂ ವಡಪಾವ್ ಹತ್ತವ್ರಿ.
ಇದನ್ನ ಯಾವ ಸಂಶೋಧನೆ ಮಾಡ್ರಿ ಒಂಜರ ಹೇಳ್ರಲ್ಲ.
ಇವ ನಾವು ಹಚ್ಚಕ್ ಹೋಗಿದ್ರ ಅವಾಗ ಅವ್ರ ಇಂಜಿನಿಯರ್ ಹೇಳ್ರಿ ನಮಗೆ ವಡಪಾವ್ ಗಿಡ ಆತಳಿ.
ಹಾ, ವಡಪಾವ್ ಗಿಡ.
ಅದಕ್ಕೆ ಇವು ಹೆಂಗೆ ಹತ್ತಾವಂದ್ರ ಇವು ಕಾಯಿ ಹತ್ತಾವ್ರಿ.
ಹಾ ಹಾ ಹಾ
ಅವು ಕಾಯಿ ಹೊಡೆದ್ರಿ ಎಣ್ಣೆ ತೆಗಿತಾರ್ರಿ. ಎಣ್ಣೆ ತೆಗೆದ ಅವು ಬಿಟ್ರ ನಿಲ್ರಿ ಬಸ್ ಸ್ಟ್ಯಾಂಡ್ ಮ್ಯಾಗಿನ ಮಂದಿಲ್ಲ, ಅದಕ್ಕೆ ವಡಪಾವ್ ಹತ್ತಾರ್ರಿ.
ಹಾ ವಡಪಾವ್ ಹತ್ತಾರ ಬರೋಬರಿ.
ಹಾಂ.
ಲೈಕ್ ಮಾಡಿ. ಈಗ ಟೈಮ್ ಆಗೈತಿ ಎಂಟು ಹದಿನೈದು. ಇಲ್ಲಿ ಸಣ್ಣ ಫ್ಯಾಕ್ಟ್ರಿ ಬಸವೇಶ್ವರ ಸರ್ಕಲಿಗೆ ಬಂದೇವಿ ಈಗ. ಇನ್ನು ಈ ಕಡೆ ಹೋಗ್ಬೇಕೇನು, ಇನ್ನು ಐನಾಪುರ ರಸ್ತೆ, ಇನ್ನು ಐನಾಪುರ ರಸ್ತೆ ಹಿಡ್ದ ಇಲ್ಲಿ ಎಲ್ಲಿ ನಾಷ್ಟಾ ವ್ಯವಸ್ಥೆ ಒಂದು ಮಾಡಿದಾರಂತ ಅದು ನೋಡೋದ ಮುಂದೆ ಹೋಗಿದಾರೆ ಕೆಲವೊಬ್ಬರ, ನಾವು ಹೋಗುನು. ಇದು ಹಿಂದೆ ನೋಡ್ರಲ್ಲ ಸಣ್ಣ ಉಗಾರ ಫ್ಯಾಕ್ಟ್ರಿ ಅದ. ನಮ್ಮ ಕರ್ನಾಟಕದಾಗ ಅತಿ ಹೈಯೆಸ್ಟ್ ಕಬ್ಬ ಜಗ್ಗವ ಅಂದ್ರೆ ಇವ. ಯಾಕಂದ್ರೆ ಇವನು ಅಡ್ಡಗಳದಾವ ಮೂರು ಮೂರು, ಅದು ಇಷ್ಟು ದೊಡ್ಡ, ಅಲ್ಲಿ ಹಿಡ್ಕೊಂಡು ಅಲ್ಲಿ ತನಕ ಇಂಥವು ಮೂರು ಅಡ್ಡಗಳದಾವ. ದಿವಸಕ್ಕೆ ಕಮ್ಮಿ ಕಮ್ಮಿ ಒಂದು ಇಪ್ಪತ್ತ ಇಪ್ಪತ್ತು ಸಾವಿರ ಕ್ರಷಿಂಗ್ ಜಗ್ತಾವ. ಹೇಳಂಗಿಲ್ಲ, ಹೇಳ್ತಾ ಹತ್ತು ಸಾವಿರ, ಆದ್ರೆ ಇಪ್ಪತ್ತು ಸಾವಿರ ಮ್ಯಾಲೆ ಜಗ್ತಾನ. ಎಷ್ಟು ದೊಡ್ಡ ಮಟ್ಟಿಗೆ ಐತೆ ಅನ್ನೋದು ನೋಡ್ಬೇಕು ನೀವು. ಭಾಳದಂದ್ರೆ ಭಾಳ ದೊಡ್ಡ ಐತಿ. ಕರ್ನಾಟಕದ ಹೈಯೆಸ್ಟ್ದಾಗ ಅತಿ ಕಬ್ಬ ಹೆಚ್ಚು ಜಗ್ಗವ ಅಂದ್ರೆ ಟಾಪ್ದಾಗ ಒನ್ ನಂಬರ್ ಇವ ಉಗಾರ್ದವ. ಸದ್ಯ ಸಣ್ಣ ಉಗಾರ ದಾಟಿ ಒಂದು ಸ್ವಲ್ಪ ಮುಂದೆ ಹೊಂಟಿದೀವಿ ಹಂಗ. ಇಲ್ಲಿ ಒಂದು ಸರ್ಕಲ್ ಬರತೈತಿ, ಅಲ್ಲಿ ನಮ್ಮ ಫ್ಲ್ಯಾಗ್ ನೋಡ್ರಿ ಯಾವ ರೀತಿ ಕಾಣತೈತಿ. ಜೈ ಕನ್ನಡ ಅಂಬೆ, ಜೈ ಭುವನೇಶ್ವರಿ. ಆಮಿ ಮತ್ತು ಮೊಲದ ಕತೆ ಒಳಗೆ ಆಮಿಗೆ ಹೆಲ್ತೈತಿ. ಯಾಕಂದ್ರೆ ಅದ ಅದ್ರ ನಿಧಾನ ಇರ್ತೈತಿ ನಡೆಯೋದು, ಅದ್ರದ್ದು ನಿಲ್ಲಂಗಿಲ್ಲ, ಕಂಟಿನ್ಯೂ ನಡೀತೈತಿ. ಅದೇ ರೀತಿ ಇಲ್ಲೂ ಆಗಿದ್ದ. ಯಾಕಂದ್ರೆ ಎಲ್ಲರೂ ವೇಗವಾಗಿ ಬಂದ್ರೆ ಮೊಲದ ಗತೆಕ, ಆದ್ರೆ ಮುಂದೆ ಬಂದ ಕಾಲು ಕೈ ಕೊಟ್ಟು ಕಾಲು ಕೈ ಕೊಟ್ಟು ಅದಕ್ಕೆ ನಾವು ಆಮಿಗತಿ ಹಿಡ್ಕೊಂಡ ಮುಂದೆ ಹೊಂಟೀವಿ. ಸಮಯ ಬಂದ್ಬಿಟ್ಟು ಎಂಟು ನಲ್ವತ್ತೊಂದು. ಉಗಾರ್ ರೈಲ್ವೆ ಸ್ಟೇಷನ್ದೊಳಗಿದೆವು, ಕಂಟಿನ್ಯೂ ಹೊಂಟಿದೆವು. ಇನ್ನೂ ನಾಷ್ಟ ಅದು ಏನಿಲ್ಲ, ಇನ್ನು ಮುಂದೆ ಹೋಗಿ ಮಾಡ್ಬೇಕು ನಾಷ್ಟ. ಉಗಾರ್ ರೈಲ್ವೆ ಸ್ಟೇಷನ್ ಸೂರ್ಯಮಾಮ ಮ್ಯಾಗ ಬಂದು ಕಣ್ಣು ಕುಕ್ಕತ್ತಾವ, ಆ ನಮ್ನಿ ಹೊಳ್ಯಾತಾನ ಅಲ್ಲಿ ನೋಡ್ರಿ. ರೋಡ್ ಕ್ರಾಸ್ ಮಾಡೋನು, ಇನ್ನು ನಮ್ಮ ಜನ ಐತಿ. ಸದ್ಯ ಉಗಾರ್ ದಾಟಿ ವಿನಾಯಕವಾಡಿ ದಂಡೆ ಬಂದೆವು. ವಿನಾಯಕವಾಡಿ ಇಲ್ಲಿ ನಾಷ್ಟಾ ವ್ಯವಸ್ಥೆ ಅದು ಮಾಡಲಾಗೈತಿ. ಹುಡುಗರು ಕರಿಲಾಕ ಬಂದಾರ ಇಲ್ಲಿ ನಮ್ಮ ದೋಸ್ತರ ಬಳಗ. ಇನ್ನೇನು ನಾಷ್ಟಾ ಮಾಡ್ಕೋಬೇಕು, ನೋಡೋಣ ಯಾವ ರೀತಿ ನಮ್ಮ ಹುಡುಗರು ನಾಷ್ಟಾ ರೆಡಿ ಮಾಡಿದರು. ನಮಸ್ಕಾರ ರೀ.
ಮತ್ತೆ
ಈಗ ಸದ್ಯ ವಿನಾಯಕವಾಡಿ ಒಳಗಿರುವಂಥ ಒಂದು ದೇವಸ್ಥಾನದೊಳಗೆ ಬಂದೆವು. ಇನ್ನು ಇಲ್ಲಿ ನಮ್ಮ ಗುರುತಾಯಿಯವರ ಆ ಇಲ್ಲಿ ನಾಷ್ಟ ನಮ್ಮ ಗುರುಗಳು ನಾಷ್ಟಾ ವ್ಯವಸ್ಥೆ ಮಾಡಿದರು. ಬಂದು ನೋಡ್ರಿ ಗುರುಗಳು, ನಮಸ್ಕಾರ ರೀ. ರಾಮಕೃಷ್ಣ ಹರಿ ಜಯ ಜಯ ರಾಮಕೃಷ್ಣ ಹರಿ. ವಿಠಲ್ ದೇವಸ್ಥಾನ, ವಿಠಲ್ ರುಕ್ಮಿಣಿ ದರ್ಶನ ತಗೊಂಡ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಮತ್ತೆ ನಮ್ಮ ಪ್ರಯಾಣವನ್ನು ಬೆಳೆಸೋಣ. ನಡೀರಿ ನಾಷ್ಟ ಮಾಡೋಣ. ಫಸ್ಟ್ ಕ್ಲಾಸ್ ಬಗ್ಗೆ ಉಪ್ಪಿಟ್ಟ ಫರ್ಸಾನ ಐತಿ, ನಮ್ಮ ಗುರುಗಳ ಆಶೀರ್ವಾದ. ಸದ್ಯ ಇಲ್ಲಿ ವಿಠಲ್ ಮಂದಿರದೊಳಗೆ ನಾಷ್ಟಾ ಪ್ರಸಾದ ವ್ಯವಸ್ಥೆ ಮುಗೀತು. ಇಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಬೇಕು. ಮುಂದೆ ಐನಾಪುರ ಬರೋದ. ಏನು ಐನಾಪುರ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತಿ?
ಐನಾಪುರ ಹದಿನಾಲ್ಕು.
ಹೇ ಎಂಟು
ಎಂಟು, ಹಾಂ ಎಂಟೂವರೆ.
ಎಂಟು ಹಾಂ ಎಂಟೂವರೆ ಕಿಲೋಮೀಟ್ರ. ಅಲ್ಲಿ ಹೋಗಿ ಅಲ್ಲಿ ಒಂದು ಸ್ವಲ್ಪ ಏನ್ರಿ ಏನಿಲ್ಲಲ್ಲ ಅಲ್ಲಿ, ಅಲ್ಲಿಂದ ನೆಟ್ಟಾಗ ಹತ್ತನೇನಲ್ಲ ಇಲ್ಲ. ಹಾಂ ಇನ್ನು ಹತ್ತನಿ ಊಟದ ವ್ಯವಸ್ಥೆ ನಡ್ರಿ, let's go. ಸದ್ಯಗ ಐನಾಪುರ ರಸ್ತೆ ಹಿಡಿದು ಮುಂದೆ ಬಂದೆವು. ಉಗಾರದ ಭಾಳ ದಾಟಿ ಉಗಾರ ಭಾಳ ಹಿಂದೋಯ್ತು. ಉಗಾರ ಒಳಗೆ ಮತ್ತೊಬ್ರು ಜಾಯ್ನ್ ಆದರು. ಇನ್ನು ಐನಾಪುರ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಐತಿ. ನಾಲ್ಕು ಕಿಲೋಮೀಟ್ರ್ದಾಗ ಅಂತರದಾಗ ಐನಾಪುರ ಐತಿ. ಈಗ ಎಲ್ಲರಿಗೂ ಒಬ್ಬೊಬ್ರು ಒಬ್ಬೊಬ್ರಿಗೆ ಕಾಲು ಕೈ ಕೊಡತ್ತಾವ, ಸುಸ್ತಾಗದಾರ, ಕೂತ್ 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 ಬರೋದಾರ ಈಗ. ಇನ್ನು ನಾವಂತೂ ನಾನ್ ಸ್ಟಾಪ್ ಹೊಂಟಿದೇವು ಕಂಟಿನ್ಯೂ ಒಂದು ಲೆವೆಲ್ದಾಗ ಹಿಡ್ಕೊಂಡು. ನೋಡೋಣ ಇನ್ನು ಎಲ್ಲಿ ತನಕ ಜಾಗತೈತಿ. ಐನಾಪುರದಾಗ ಒಂದು ಸ್ವಲ್ಪ ವಿಶ್ರಾಂತಿ ಮಾಡಿ ಒಂದು ಮುಂದೆ ಹೋಗೋಣ ಅನ್ನತ್ತವರು. ನಡ್ರಿ ಹೋಗೋಣ. ಸದ್ಯ ನಮ್ಮ ಟ್ಯಾಕ್ಟ್ರ್ ಹಿಂದೆ ಬತ್ತು ಶೋ ಆತತ ಹೊಡೆದ ಗಾಡಿ. ಇದು ನಮ್ಮ ಟ್ಯಾಕ್ಟ್ರ್ ಗುಡ್ಡಾಪುರದ. ಇನ್ನ ಕಾಲ್ ನೋಯಾಕತ್ತವ್ರು ಗುಡ್ಡಾಪುರಕ್ಕ ಹೋಗೋರ ಟ್ಯಾಕ್ಟ್ರ್ ಒಳಗೆ ಕೂತ್ಕೊಂಡ್ಬೋದು. ಕಬ್ಬ ತಿನ್ಕೋದು ಹಿಡಿದೆವು. ನಮಸ್ಕಾರ. ಏ ಯಾಕ ನೀ ಯಾಕ ಹೇ ಯಾಕ ಆದ್ರೆ ಮೈಯದ ಕೆಪಾಸಿಟಿ. ಸದ್ಯಗ ಟ್ಯಾಕ್ಟರ್ ಒಳಗಿಂದ ಚಪ್ಪಲ್ಗಳು ತೆಗೆದು ಹಾಕೊಂಡು, ಯಾಕಂದ್ರೆ ಬುಟ್ಟು ಭಾಳ ವಜ್ಜೆ ಇದ್ದು, ಬುಟ್ಟಗಳ ಭಾಳ ವಜ್ಜೆ ಆಗದಿದ್ದು, ಅದಕ್ಕೆ ತೆಗೆದ ಚಪ್ಪಲ್ ಹಾಕೊಂಡ್ ಬಿಟ್ನ.
Sandal sandal
Sandal full light and weight, ಈ ಕಂಫರ್ಟೇಬಲ್ ಫುಲ್. ಬುಟ್ ಭಾಳ ಹೆವಿ ಅದಾವು, ವಜ್ಜಾಗದಾವ ವುಡ್ಲ್ಯಾಂಡ್ದವ್ರು, ಹೆಂಗೆ ನಡೆಯಂಗಿಲ್ಲ ಒಟ್ಟ. ಒಳಗೆ ಕಾವಿರಂಗೆ ಆಗದೈತಿ ಈಗ ಬಿಸ್ಲಾತ್ಲ ಅದಕ್ಕೆ. ಈಗ ಸದ್ಯ ಇಲ್ಲಿಂದ ಹಿಡ್ಕೊಂಡು ಹತ್ತನಿ ಇಪ್ಪತ್ತೆರಡು ಕಿಲೋಮೀಟ್ರ್ ಐತಿ ಟೋಟಲ. ಐನಾಪುರಿಗೆ ಬತ್ತು. ಈ ಟೋಟಲ್ ನಡೆದೇವು ಅಂದ್ರೆ ನಾವು ಇಪ್ಪತ್ತ್ಮೂರು ಕಿಲೋಮೀಟ್ರ್ ನಡ್ಕೊಂತ ಬಂತು ನಾವು. ಮುಂಜಾನೆ ಐದು ಗಂಟೆಗೆ ಕರೆಕ್ಟ್ ಬಿಟ್ಟಿದ್ದೆವು, ಹತ್ತು ಮೂವತ್ತೆಂಟು ಟೈಮ್ ಆಗೈತಿ ಈಗ. ಲೆಕ್ಕ ಹಾಕ್ರಿ ಎಷ್ಟು ಸ್ಪೀಡ್ಲಿ ನಡೆದೆವು, ಕಾಮೆಂಟ್ ಮಾಡಿ ಹೇಳ್ರಿ. ಇನ್ನು ಐನಾಪುರ ಒಳಗೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ, ಮತ್ತೆ ಹೋಗೋಣ. ಇವತ್ತು ಟೋಟಲ್ ಅತನಿಗೆ ವಸ್ತಿ ಮಾಡ್ಬೇಕು ಯಾವುದು ಪರಿಸರದ ಹೋಗಿ. ಇನ್ನೂ ಇಪ್ಪತ್ತೆರಡು ಕಿಲೋಮೀಟ್ರ್ ನಡಿಬೇಕು ನಾವು ಅತನಿಗೆ. ಇದೇ ನಮ್ಮ ಟ್ರ್ಯಾಕ್ಟರ್ ರೀ ರೀ ಸ್ವಲ್ಪ ನಗ್ರಿ. ಐನಾಪುರಕ್ಕೆ ಹೋಗೋ ಮುಂದೆ ಸ್ಟಾರ್ಟಿಂಗ್ ಒಂದು ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಹತ್ತೈತಿ, ಅಲ್ಲಿಗೆ ಬಂದೇವು ಈಗ. ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ.
ನಡ್ರಿ ಎಲ್ಲ ಒಂದು ಸ್ವಲ್ಪ ಹತ್ತನೇ ಒಳಗೆ ಐನಾಪುರ ಸ್ಟಾರ್ಟಿಂಗ್ ಲಕ್ಷ್ಮೀ ಗುಡಿ ಒಳಗೆ ಒಂದು ಸ್ವಲ್ಪ ರೆಸ್ಟ್ ಆಯ್ತು. ಮತ್ತೆ ಕಾಲ್ದಾರಿಯಿಂದ ನಡ್ರಿ ಮುಂದೆ ಹೋಗೋಣ. ಜೈ ಶ್ರೀರಾಮ್. ಮಾತಾ ದಾನಮ್ಮ ಮಾತಾ ಕಿ ಜೈ, ಮಾತಾ ದಾನೇಶ್ವರಿ ಮಾತಾ ಕಿ ಜೈ. ನಡ್ರಿ ಒಬ್ರಿಗೂ ಒಬ್ರು ತಲೆಗಳು ಮಿಂಚಕತ್ತು ನಡ್ರಿ. ನಾವು ಮಿಂಚಬಾರ್ದತ್ತ ಉಪಯೋಗ ನಾವು. ಈಗ ಸಮಯ ಮಧ್ಯಾಹ್ನ ಹನ್ನೊಂದು ಗಂಟೆ ಹದಿನಾರು ನಿಮಿಷ. ಐನಾಪುರ ಎಂಟ್ರಿ ಆಗಿದ್ದೇವೆ. ಶ್ರೀ ಸಿದ್ದೇಶ್ವರ ಸಮುದಾಯ ಭವನ ಐನಾಪುರದಲ್ಲಿದ್ದೇವೆ. ನಮ್ಮ ಚಾಲ್ತಿ ಇನ್ನೂ ನಾಲ್ಕು ಕಿಲೋಮೀಟರ್ ಮುಂದ್ಗಡೆ ಇದೆ, ಅಲ್ಲಿ ಸ್ಟಾಪ್ ಮಾಡಬೇಕು ಹೋಗಿ. ಐನಾಪುರ್ ಜೀರೋ ಅಥಣಿ ಇನ್ನೂ ಇಪ್ಪತ್ತು ಕಿಲೋಮೀಟರ್ ಉಳಿದಿದೆ ಇಲ್ಲಿಂದ. ಜೈ ಶ್ರೀರಾಮ್, ಜೈ ದಾನೇಶ್ವರಿ ದೇವಿ. ಹಾ,
ನಮ್ಮ ಮೊದಲ ವಸ್ತಿ ಅಥಣಿ ಸಿದ್ದೇಶ್ವರ ಗುಡಿ ಆಗಿರುತ್ತದೆ.
ಸಿದ್ದೇಶ್ವರ ಗುಡಿ ಆಗಿರುತ್ತದೆ. ಅಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕಡಕ್ ಕಡಕ್ ಸಜ್ಜೆ ರೊಟ್ಟಿ, ಗರಂ ಗರಂ ಅನ್ನ ಸಾರ. ಹೊಡೆದ ಶಸ್ತ್ಲೆ ನಿದ್ದೆ ಹೊಡಿತಂದ್ರೆ ನಾಳೆ ಮುಂಜಾನೆ ತನಕ ಎಳಬಾರ್ದವ್ರು, ಆ ರೀತಿ ಮಾಡಲಾಗಿದೆ. ಇಲ್ಲಿ ಐನಾಪುರ ಈ ರೀತಿ ಐತಿ. ಐನಾಪುರ ಒಳಗೆ ಬಂದೆವು ಸದ್ಯ. ಈಗ ಹನ್ನೊಂದು ಗಂಟೆ ಹದಿನೆಂಟು ನಿಮಿಷ ಆಗಿದೆ ಈಗ.
ಇನ್ನು ಒಂದು ಗಂಟೆವರೆಗೆ ನಮ್ಮ ಜರ್ನಿ ಇರುತ್ತದೆ.
ಹಾಂ, ಏ ಇಲ್ರಿ, ಇನ್ನೊಂದು ಅರ್ಧ ತಾಸು ಒಂದು ಗಂಟೆ ತಗೋ ಏನ್ರಿ, ಹಂಗ ಇಲ್ಲ ಹೇಳ್ರಿ, ಎಲ್ಲರಿಗೆ ಅದನ್ನ ಹೇಳೋದ್ರಿ.
ಇನ್ನೊಂದು ಗಂಟೆ.
ಸದ್ಯ ಐನಾಪುರ ಒಳಗೆ ಕಡಂಗ್ಲಿಕ್ಕೆ ಐತೆ ನತ್ತೇವು ಬರ್ರಿ, ಕಡಂಗ್ಲಿಕ್ಕೆ ಐತೆ ನನ್ನ ಅನ್ನಗಳು ಇಲ್ಲಿ ಹೆಚ್ಚು ಕಡಂಗ್ಲಿಕ್ಕೆ ಕೊಡತ್ತಾರು. ಗಾರ್ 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 ಎಲ್ಲರೂ ಕಡಂಗ್ಲಿಕ್ಕೆ ಐತೆ ನನ್ನ ಬರ್ರಿ. ಈಗ ಸಮಯ ಆಗೈತಿ, ಟೈಮ ಕರೆಕ್ಟ್ ಹನ್ನೆರಡು ಗಂಟೆ ಆಗೈತಿ.
ಇಲ್ಲ, ಕಡಿಮೆ.
ಒಂದು ನಿಮಿಷ ಕಡಿಮೆ ಐತಿ.
ಐದ್ ನಿಮಿಷ ಕಡಿಮೆ.
ಇಲ್ಲ, ಒಂದು ನಿಮಿಷ ಕಡಿಮೆ ಐತಿ ನೋಡಿಲ್ಲ, ನೋಡ್ ಟೈಮ್ ನೋಡು.
ನಮ್ ನಮ್ ಟೈಮ್ದಾಗ
ಆದ್ನಿಂದ ಇಲ್ಲೇದಲ್ಲ ಅದು ಅಮೆರಿಕಾದ ಐತಿ ಅದು. ಇಲ್ಲಿ ನೋಡಿ, ಇಲ್ಲಿ ಹನ್ನೊಂದು ಐವತ್ತೊಂಬತ್ತು ಕರೆಕ್ಟ್ ಆಗೈತಿ. ಅಯ್ಯಪ್ಪ, ಈ ಆವಾಜ ಮಾತಾಡೋದು ಬೇಡ ಐತಿ ನೋಡ.
ನಿಮಗ ಅದಕ್ಕೆ ಮುಂದ್ ಪೈಸದಲ್ಲಿ ಮಾಡ.
ಮೈಕ್ ಮೈಕ್ ಬೇಕಾದ್ರೆ ಹನ್ನೆರಡು ಗಂಟೆ ಕರೆಕ್ಟ್ ಆಗೈತಿ. ಈಗ ಐನಾಪುರ ದಾಟಿ ಮುಂದೆ ಬಂದೆವು. ನೀರಿನಾಗ ಕಾಲು ಹಾಕಾಕ ಹೋಗ್ಬೇಡ್ರಿ, ಕಾಲು ಗುಳ್ಳಿ ಆತಾವು. ಪತ್ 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 ಮಾಡ್ತೈತಿ.
ಮುಂದ ಮುಂದ
ನೋಡ್ರಿ ಮುಂದ್ ನೋಡ್ರಿ, ಮುಂದ್ ನೋಡ್ರಿ, ಮುಂದ್ ನೋಡ್ರಿ, ಹೊಡ್ರಿ ಹೊಡ್ರಿ ಗಾಡಿ ಹೊಡ್ರಿ.
Team leader.
ಮಯಸ್ಕರಾಯ ಚ ನಮ ಶಿವಾಯ ಚ ಶಿವತರಾಯ ಚ
ಮೋದಿಗಳು ಕಾಣಿಸ್ತಾವನಿಲ್ಲ ನೋಡ.
ಚಾಲು ಐತೇನೆಲ್ಲ ಡೌಟ್ ಐತಿ ನನಗೆ. ಏ
ಸುಮ್ಮ ಹಿಡಿಯ ಮೊಬೈಲ.
ಬರತ್ತಿರ್ಲ ಎಲ್ಲರೂ.
ಯಾಂಬಲ್ಲ.
ಮಾತಾ ದಾನೇಶ್ವರಿ ಮಾತಾ ಕಿ ಜೈ, ಮಾತಾ ದಾನೇಶ್ವರಿ ಮಾತಾ ಕಿ ಜೈ, ಸೋಮನಾಥ್ ಮಹಾರಾಜ್ ಕಿ ಜೈ.
ಬಾಯಲ್ಲಿ ಹೇಳಿ ಕೇಸರಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ.
ಈಗ ಸದ್ಯ ಒಂದು ಹತ್ತನೇ ಹದಿನೈದು ಕಿಲೋಮೀಟರ್ ಅಷ್ಟು ಉಳ್ದೈತಿ. ಒಂದ ನಡುವೆ ಇಲ್ಲಿ ಮನಿ ಚಂದ ಖಾನ ಗಿಡಗಳ ಎಲ್ಲ ನಿಲ್ಲಿಸಿ ಇಲ್ಲಿ ಊಟ ಮಾಡ್ಬೇಕಂತ ತಾಳೆ ಹಾಕಿದೆವು. ಎಲ್ಲರೂ ಹೊಟ್ಟೆ ಕೌಕವ್ ಮಾಡೋದವು, ಎಲ್ಲರೂ ಹೊಟ್ಟೆ ಇಲಿಗಳು ಓಡಾಡೋದವಂತ, ಕಾಲು ಮಾತಾಡಕದಾವ, ಬಾಯಿ ಮಾತಾಡೋಲ್ಲ ಈಗದಾವ. ಅದಕ್ಕ ನಿಂದ್ರಿಸಿ ಇಲ್ಲಿ ಭೋಜನ ವ್ಯವಸ್ಥೆ ಮಾಡಿ ಊಟ ಮಾಡ್ಕೊಂಡು ಒಮ್ಮೊಮ್ಮೆ ಮಾಡಿ ಇಲ್ಲಿಂದ ಮತ್ತೆ ಒಂದು ತಾಸು ಒಂದೂವರೆ ತಾಸು ಮಕ್ಕೊಂಡು ಅಂತ ಇಲ್ಲಿಂದ ಮತ್ತೆ ಮುಂದೆ ಹೋಗ್ಬೇಕಂತ ಮಾಡಿದೆವು. ತಳೆ ನೋಡೋಣ ನಡ್ರಿ. ಭೋಜನಂ ಸ್ವೀಕಾರಂ ಕರಂತು. ಇನ್ನೇನು ನೆಲಕ್ಕೆ ಬೇಡದಿರ್ಲೇ, ಬಿಸ್ಲಾಗ ನೆಲಕ್ಕೆ ತಿನ್ಬೇಡ್ರಿ, ಚಕ್ರ ಬರ್ತೈತೆ. ಈಗ ಇಲ್ಲಿ ಮನೆಯವ್ರೊಬ್ರು ಹೆಲ್ಪ್ ಮಾಡತ್ತಾರ ನಮ್ಗೆ. ಒಂದು ಸ್ವಲ್ಪ ನೀರದ್ದು ವ್ಯವಸ್ಥೆ ಮಾಡೋದ ಎಲ್ಲ ಕೊಡೋದ ಮಾಡೋದ ಮಾಡತ್ತಾರು. ಊಟದ ವ್ಯವಸ್ಥೆ ನಾವು ತಂದೆವು. ಎಲ್ಲರಿಗೆ ಭೋಜನ ಮಾಡ್ಕೊಂಡು ಆಮೇಲೆ ಬಿಡಾ ಬರ್ತೈತಿ ಇಲ್ಲಿಂದ. ಜೈ ದಾನೇಶ್ವರಿ. ಈಗ ಸಮಯ ಒಂದು ಗಂಟೆ ನಲವತ್ತೆರಡು ನಿಮಿಷ.
ಈಗ ಊಟ ಆಗಿ ಊಟ ಆಗಿದೆ.
ಸದ್ಯ ಊಟದಲ್ಲಿ ಊಟ ವ್ಯವಸ್ಥಿತವಾಗಿ ಆಗಿದೆ. ಊಟ ವ್ಯವಸ್ಥಿತವಾಗಿ ಆಯ್ತು. ಇನ್ನೊಂದು ಸ್ವಲ್ಪ ತಟ್ಟ ಹಾಸಿಲ್ಲೇ ಮಲ್ಕೊಳತ್ತಾರ ಎಲ್ಲರೂ. ಅಲ್ಲಿ ಒಂದು ಸ್ವಲ್ಪ ಮಲ್ಕೊಂಡ್ರು, ಗಾಡ್ಯಾಗ ಮಕ್ಕೊಂಡ್ರು, ಅಲ್ಲಿ ಒಂದು ಸ್ವಲ್ಪ ಗಿಡದ ಬಡ್ಡ್ಯಾಗ ಮಕ್ಕೊಂಡರು. ಎಲ್ಲ ಕಡೆ ಒಂದು ಸ್ವಲ್ಪ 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 ಮಕ್ಕೊಂಡ ಒಂದು ಎರಡು ತಾಸು ಅಂದ್ರೆ ಮೂರು ಗಂಟೆ ತನಕ ಮಕ್ಕೊಂಡ. ಅಲ್ಲಿಂದ ಮತ್ತೆ ಮತ್ತೆ ಹದಿನೈದು ಕಿಲೋಮೀಟ್ರ್ ಉಳ್ದಿತ್ಲ ನಮ್ದು ಅಥಣಿ. ಅಲ್ಲಿ ತನಕ ಪ್ರವಾಸ ನಮ್ದು ಆರಂಭ ಮಾಡ್ಬೇಕು. ಅದಕ್ಕೆ ಒಂದು ಸ್ವಲ್ಪ ರೆಸ್ಟ್ ಮಾಡೋನು, ಎದ್ದು ಹೋಗಿ ಬಿಡೋಣ. ಮೂರು ಗಂಟೆ ತನಕ ಮಕ್ಕೊಂಡ ಅಲ್ಲಿಂದ ಮುಂದೆ ಮತ್ತೆ ಹೋಗಿ ಬರ್ತೈತಿ. ಒಂದು ಸ್ವಲ್ಪ ರೆಸ್ಟ್ ಬ್ರೇಕ್. ಈಗ ಸದ್ಯಕ್ಕೆ ಕಾಲ್ಗಳೆಲ್ಲ ಹೆಂಗೆ ನುಸಾತಾವ ಅಂದ್ರೆ ಕಾರ್ಟೂನ್ ಒಳಗೆ ತೋರಿಸ್ತಾರಲ್ಲ, ಕೆಂಪಾಗಿ ಮೊಟ್ಟೆ ಉಬ್ಬ ಸಣ್ಣದು ಉಬ್ಬ ಸಣ್ಣದು ಆತಿತ್ಲ, ಬಾಗ್ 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 ಆ ನಮೂನಿ ಆಗಿದಾವ ಕಾಲುಗಳೆಲ್ಲ. ಭಾಳ ಕೆಟ್ಟ ನೋಯಾತಾವ. ಗುಡ್ ಆಫ್ಟರ್ನೂನ್ ಅಲ್ಲ, ಬರೋಬ್ರಿ ಐತಿ. ಮೂರು ಹನ್ನೊಂದು ಟೈಮ್ ಆಗೈತಿ. ಎದ್ದ ರೆಡಿ ಅದು ಕೈಕಾಲು ಮುಖ ತಕ್ಕೊಂಡು ಫ್ರೆಶ್ ಆಗಿ ಸ್ವಲ್ಪ ಕಾಲು ಬಾಗ್ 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 ಮಾಡೋದವು. ಮತ್ತೆ ನಡ್ಕೋತ ಹೊಂಟಂದ್ರೆ ಮತ್ತೆ ಬರೋಬ್ಬರಿ ಲೆವೆಲ್ ಕುಂತಾವು.
ಹಾಂ, ಮತ್ತೆ ನಡ್ಯಕ್ಕೆ ಸ್ಟಾರ್ಟ್ ಮಾಡೋದನ್ನ ಇನ್ನು ಡೈರೆಕ್ಟ್ ಅಥಣಿಗೆ ಹೋಗಿ ಸ್ಟಾಪ್. ಇನ್ನು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಐತೆ ಅಥಣಿ. ಇಲ್ಲಿಂದ ಅಥಣಿ ಹೋಗೋನು ನಡ್ರಿ. ಚಾಲ್ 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 ಚಾಲ್. ಈಗ ಸದ್ಯ ಅಲ್ಲಿಂದ ಬಂದು ನಡ್ಕೋತ ನಡ್ಕೋತ ಕಾತ್ರಾಳಕ್ಕೆ ಬಂದೆವು. ಇನ್ನು ತಂಗಡಿ ತಂಗಡಿ ಆಗನ ಅಥಣಿ ಹದಿಮೂರು ಕಿಲೋಮೀಟ್ರ್ ಏನೋ ನಡಿಬೇಕು ನಾವು. ಶಿನಾಳ ಒಂದು ಹತ್ತೈತಿ ನೋಡು. ಹಾಂ, ಕಾಲ ಒಂದು ಜರ ಲೆವೆಲ್ ಕೂತದ, ಮತ್ತೆ ನಡ್ಕೋತ ಹೋಗುವಂಗೆ ರೋಡ ಬಳದಿ ಜರ ಜರ ಅದಕ್ಕೆ ನಡಿಯೋಂಗೆ ತಾನ ಹೊಂಟೈತಿ. ಅದಕ್ಕೆ ಅದಕ್ಕೆ ಪುಷು ಮಾಡಕತ್ತ ಅದನ್ನ ಹೆಜ್ಜೆ ತಾನ ಹೋಗ್ಯದ ಈಗ. ನಡ್ರಿ ಮುಂದೆ ಹೋಗೋಣ.
ಸ್ಟೇರಿಂಗ್ ಸ್ಟೇರಿಂಗ್ ಸಕಟ್.
ಎಲ್ಲ ಬಾರಿ. ಸಮಯ ನಾಲ್ಕು ಇಪ್ಪತ್ತೆರಡು. ಶೀನಾಳು ಉಳಿದಿದೆ ಮೂರು ಕಿಲೋಮೀಟ್ರು. ನಾವು ನಮಗೆ ಆಗಿದೆ ಸುಸ್ತು. ನಡ್ರಿ ಗುಡ್ಡ ಬರಕ್ರಿ, ಬರ್ತೀರಿ? ಬರ್ರಿ ನಡ್ರಲ್ಲ, ಹೋಗೋಣ ನಡ್ರಿ. ತಾವು
ಸವಾಲ್.
ಅವ್ನ್ ಗಾಡಿ ಅವತ್ತ ಪಾದಯಾತ್ರೆ ಬಂದಾಗ ಗಾಡಿ ಕೈ ಮಾಡಿ ಅಂಟಾನ. ಏನ್ ಮಾಡುದು ಇದಂತ ಪಾದಯಾತ್ರೆನೋ ತಮ್ಮ.
ಅವ್ರ ಇವ್ರಿಗೆ ಬರ್ತಿರೋ ಕೇಳ್ಕೊಂಡ್ ಸಂಡಾಸ್ ನಡ್ಕೋತಾ ಇವ್ರ ಅವ್ರಿಗೆ
ಗಾಡಿ ಕೈ ಮಾಡಿ ಹೋಗ್ತಾನಂತ. ಸುಮ್ಮ ಅವನ್ ಹೇಳ್ಸ್ಕೊಂಡು ನಿನ್ನ ಗಾಡಿ ತಗೊಂಡ್ ಹೋಗ್ತಿದ್ಲ್ಯಾ? ಅಲ್ಲ, ಅವನ ಗಾಡಿ ತಗೊಂಡ್ ನಿನ್ನ ಹೋಗ್ತಿದ್ಲ, ಅವನ ಹೇಳ್ತಾ ಹೋಗ್ತಿದ್ದು.
ಡೈರೆಕ್ಷನ್ ಚೇಂಜ್ ಆತಾವ.
ಸದ್ಯ ನಮ್ಮೊಳಗೆ ನಾವ ಮೆಂಬರ್ ಕ್ಯಾನ್ಸಲ್ ಆತ್. ದೊಡ್ಡವ್ರು ಏನಿದ್ರು ಅವ್ರ ಕಾಲ್ ಕೈ ಕೊಟ್ಟು ಅವ್ರ ಗಾಡ್ಯಾಗ ಏರಿ ಕೂತ್ರು. ಅವ ಕ್ಯಾನ್ಸಲ್ ಆದ. ಇನ್ನು ಅವ್ರ ಮತ್ತೆ ಕಂಟಿನ್ಯೂ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡೋದೆವು. ಹಿಂದೆ ಬ್ರಿಡ್ಜ್ ಮ್ಯಾಗ ನಮ್ಗೆ ಟ್ರ್ಯಾಕ್ಟರ್ ನಿಂತಿತ್ತು. ಬಾಳಿಕೆ ಒಂದೊಂದು ತಿಂದು ಇನ್ನು ಮತ್ತೆ ಹೊಂಟಿದೆವು. ನಡ್ರಿ ಮತ್ತೆ ಇನ್ನು ಹೋಗುನು. ಮತ್ತೆ ಎರಡು ಮೆಂಬರ್ ಎಕ್ಸ್ಟ್ರಾ ಜಾಯಿನ್ ಆಗ್ಯದಾವು. ನಿಮ್ಮೆ ಆದಿಗೆ ಬಂದೆವು. ನಡ್ರಿ ಹೋಗುನು. ಇದ್ಯಾವ ತಂಗಡಿ ಮುಗಿತೀಗ, ಇನ್ನು ಅಥಣಿ ಸ್ಟಾರ್ಟ್. ಸಮಯ ಐದು ಹದಿನಾಲ್ಕು. ಅಥಣಿ ಎಂಟು ಕಿಲೋಮೀಟ್ರ್ ಉಳ್ದೈತಿ. ಶೀನಾಳ ಇನ್ನ ಎಂಟು ಕಿಲೋಮೀಟ್ರ್ ಐತಿ ಅಂತ. ಅಲ್ಲಿಂದ ಅಥಣಿ ಸ್ಟಾರ್ಟ್ ಆಗೋದು. ಶೀನಾಳ ಮೊದ್ಲು ಯಾವ ತಂಗಡಿ ಐತೆ, ಆಮೇಲೆ ಶೀನಾಳ ಐತಿ. ನಾವು ಉಲ್ಟಾ ತಿಳ್ಕೊಂಡಿದ್ದು, ಆದ್ರೆ ಇದು ಸವಸಿ ಐತಿ. ಇನ್ನು ನಡ್ರಿ ಮತ್ತೆ ಇನ್ನು ಅಥಣಿ ಎಂಟು ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಮತ್ತೆ ಅಥಣಿ ಊರ ದಾಟ್ಬೇಕಾದ್ರೆ ಆರು ಕಿಲೋಮೀಟ್ರ್ ಐತಿ. ಅಲ್ಲಿಂದ ಮತ್ತೆ ಸಿದ್ದೇಶ್ವರ ಗುಡಿ. ಟೋಟಲ್ ಇನ್ನ ಹತ್ತು ಕಿ ಹನ್ನೆರಡು ಕಿಲೋಮೀಟ್ರ್ಗಿಂತ ಜಾಸ್ತಿ ಆತಿ ನಡ್ಕೋತ ಹೋಗೋದು. ನಾವು ಸ್ಟೇ ಎಲ್ಲಿ ಮಾಡ್ಬೇಕಾಗಿತ್ತು ಅಲ್ಲಿ ತನಕ. ನಡ್ರಿ ಹೋಗುನು. ಚಾಯ್ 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 ಕುಡ್ನು ಬರ್ರಿ. ಚಾಯ್ ಮಾಡಿದಾರೆ ಫಸ್ಟ್ ಕ್ಲಾಸ್ ಪೈಕಿ ಆಚಾರ್ಯಗಳ ಅಮೃತ ತುಲ್ಯ ಚಹಾ.
ಈ ಕಡೆ ನೋಡ್ರಿ, ಅಮೃತ ತುಲ್ಯ ಚಹಾ.
ಯಾವ ಚಾ?
ಇಲ್ಲಿ ಜೋಡಿ ಆಚಾರಿ ಇಬ್ರು ಮಂದಿ ಇಲ್ಲಿ ಆಚಾರಿ ಜೋಡಿ.
ಸಲಗರ ಚಾ ಐತಿ ಅದ.
ಸಲಗರ ಚಹಾ ಬರ್ರಿ, ಚಹಾ ಕುಡುನು. ಮ್ಯಾಗ ಕೂತಾರ ಕೂತ್ರು ಎಲ್ಲ ಕುದ್ದೆವು, ನಟ್ ನಡುವು ದಾರ್ಯಾಗಿದ್ದೆವು. ಚಹಾ ತಲಬೈತನ ಚಹಾ ಕುಡಿಯೋದ ಮತ್ತೆ ಹೋಗೋದ. ಈಗ ಸದ್ಯ ಹತ್ತನೇ ಒಳಗೆ ಬಂದೆವು. ಈ ಕಡೆ ಹಿಂಗ ಮುಂದೆ ಆದ್ರ ಗಣಪತಿ ಗುಡಿ ಆಯ್ತು. ನಾವು ಇಲ್ಲಿ ಕೋರ್ಟ್ ಕಡೆಯಿಂದ ಒಂದು ಶಾರ್ಟ್ ಕಟ್ ತೊಗೊಂಡ ಅಲ್ಲಿಂದ ಬೈಪಾಸ್ ನೆಟ್ಟಗ ಸಿದ್ದೇಶ್ವರ ಗುಡಿ ಕಡೆ ಹೊಂಟಿದೆವು. ಇನ್ನೊಂದು ಎರಡು ಕಿಲೋಮೀಟ್ರ್ ಐತಿ. ಆದ್ರೆ ಹೆವಿ ಹೆವಿ ತ್ರಾಸ ಆಗದಾವ, ಕಾಲುಗಳು ಭಾಳ ಕೆಟ್ಟ ತ್ರಾಸ ಆಗದಾವ. ಏ ಟೋಟಲ್ ಎಷ್ಟು ಐವತ್ತೈದು ಕಿಲೋಮೀಟ್ರ್ ರೀ, ಅರವತ್ತೈದು ರೀ, ನಲ್ವತ್ತೈದು ನಲ್ವತ್ತೈದು ಪ್ಲಸ್ ಒಂದು ಮೂರ್ನಾಲ್ಕು ಎಕ್ಸ್ಟ್ರಾ ಆತೈತಿ ರೀ. ಊರು ದಾಟ್ಬೇಕ್ರಲ್ಲ ಅಥಣಿ, ಹಾಂ ಅಷ್ಟು ಆಗ್ತೈತಿ. ಭಾಳ ಅಂದ್ರೆ ಭಾಳ ಹೆವಿ ಕಾಲು ನೋವು ಅದಾವ. ಏ ಫುಲ್ ಫುಲ್. ಸದ್ಯ ಅಥಣಿ ಪೊಲೀಸ್ ಸ್ಟೇಷನ್ದಾಗ ಇದೀವಿ ಈಗ. ಇದು ಅಥಣಿ ಪೊಲೀಸ್ ಸ್ಟೇಷನ್ ಶಾರ್ಟ್ಕಟ್ ಒಂದು ತೊಗೊಂಡು ಬಂದೇವು ಅಲ್ಲಿಂದ ಡೈರೆಕ್ಟಾಗಿ ಅಥಣಿ ಪೊಲೀಸ್ ಸ್ಟೇಷನ್. ಇಲ್ಲಿ ನೋಡಿಲ್ಲಿ ರೋಡ್ ಸ್ಕಿಪ್ ಆಯ್ತು, ಅಲ್ಲಿ ಗುಡಿ ಕಡೆ ಸುತ್ತೈಕ್ ಬರೋದು. ಇಲ್ಲಿಂದ ಏನು ಒಂದು ಒಂದೂವರೆ ಕಿಲಿಂದ ಎರಡು ಕಿಲೋಮೀಟ್ರ್ ಆಕ್ಕೈತಿ ಅಷ್ಟು ಇನ್ನ ನಡ್ಕೋತ ಹೋಗ್ಬೇಕಿನ್ನು. ಓ ಭಾಳ ಕೆಟ್ಟ ಪರಿಸ್ಥಿತಿ ಆಗೈತಿ. ಯಾವಾಗ ಊಟ ಬೇಡ ಆಗೈತಿ, ಊಟ ಬೇಡ ಆಗೈತಿ ಖರೆ ಹೇಳ್ಬೇಕಂದ್ರೆ ಬರೇ ಉದ್ದ ಕಾಲು ಮಾಡಿ ಬೀಳೋದು ಬೇಕಾಗೈತಿ, ಹಂಗಾಗೈತಿ. ಈ ಹತ್ತನೇ ಹೈವೇ ಎಂಟರ್ ಆಗಿದ್ದೆವು. ಟ್ರಾಫಿಕ್ ಫುಲ್. ಹತ್ತನೇ ಅಂದ್ರೆ ಟ್ರಾಫಿಕ, ಟ್ರಾಫಿಕ್ ಅಂದ್ರೆ ಹತ್ತನೇ, ಆ ರೀತಿ ಆಗೈತಿ. ಇಲ್ಲಿ ನಾಗದೇವತಾ ದೇವಸ್ಥಾನ ಒಂದು ಐತಿ ಸಣ್ಣದ, ಇಲ್ಲಿ ಬಂದೆವು ಈಗ ಸದ್ಯ. ವಾಯ್ಸ್ ನೆಟ್ಟಿಗೆ ಬರತೈತಿ ನಿಮ್ಗೆ ಗುರ್ತಿಲ್ಲ, ಆದ್ರೂ ಮಾತಾಡೋಕೆ ಪ್ರಯತ್ನ ಮಾಡಿದೆ ನೋಡ್ರಿ ಚೆನ್ನಾಗಿ. ಸದ್ಯ ಈಗ ಹತ್ತನೇ ಅಂಬೇಡ್ಕರ್ ಸರ್ಕಲ್ ಒಳಗದೇವು, ಸ್ವಲ್ಪ ರೆಸ್ಟ್ ಮಾಡತ್ತೇವು. ಇನ್ನ ಇಲ್ಲಿ ನಮ್ಮ ಗುರುಗಳ ಜ್ಯೋತಿಷ್ಯ ವಾಸ್ತು ಸಲಹೆಗಾರರು ಅಥಣಿ ಉಗಾರ್, ಅತಿ ಬೆಸ್ಟ್ ಸಲಹೆಗಾರರು ಜ್ಯೋತಿಷ್ಯ ವಾಸ್ತು. ಕಾಂಟ್ಯಾಕ್ಟ್ ಮಾಡ್ಕೊರಿ, ಕಾಮೆಂಟ್ ಹಾಕಿರ್ಬೇಕಾದ್ರೆ ನಿಮ್ಗೆ ಅಥಣಿ ಒಳಗ ಉಗಾರ್ ಒಳಗಿದ್ರ ಡೀಲ್ ಮಾಡಿಕೊಡೋನು. ಯಾವುದೇ ಇದ್ರ ಬೆಸ್ಟ್ ಐತಿ ಏಕದಮ್. ಜರ್ನಿ ಸ್ಟಾರ್ಟ್ ಐತಿ, ಇನ್ನೂ ಒಂದು ಕಿಲೋಮೀಟ್ರ್ ಐತಿ. ಸಿದ್ದೇಶ್ವರ ಗುಡಿ ಐತಿ ಮಠ, ಅಲ್ಲಿ ಹೋಗಿ ಇವತ್ತಿನ ಭೋಜನ ವಸತಿ ಅಲ್ಲೇ ಮಾಡ್ಕೋಬೇಕು. ಇನ್ನೂ ಒಂದು ಕಿಲೋಮೀಟ್ರ್ ಐತಿ ಅಂಬೇಡ್ಕರ್ ಸರ್ಕಲ್ದಿಂದ ಸ್ಟ್ರೇಟ್ ವಿಜಾಪುರ ರೋಡ್, ಆ ಸೈಡ್ ಹೋಗ್ಬೇಕು. ಟ್ರಾಫಿಕ್ ಐತಿ ಭಾಳ, ಶಿಸ್ತ್ಲೇ ಹೋಗೋಣ. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹತ್ತಿ. ಸದ್ಯ ಅಥಣಿ ಒಳಗಿನ ಮಾರ್ಕೆಟ್ಗೆ ಬಂದೆವು. ಮಾರ್ಕೆಟ್ದಾಗ ಇಲ್ಲಿ ಒಂದು ಸ್ವಲ್ಪ ಬುಟ್ಟ ಚಪ್ಪಲ ಅದ ಎಲ್ಲ ಖರೀದಿ ಮಾಡ್ಕೋತಾರ. ಸಾಕ್ಸ್ ಅದ, ಕಾಲು ನೋಸತ್ತಾವು. ಅವರೆಲ್ಲ ಚಪ್ಪಲ್ ತಂದಿರು, ಅವೆಲ್ಲ ಚಪ್ಪಲ್ಗಳು ಕಿತ್ತು ಹೋದ್ವು, ಅದಕ್ಕೆ ಬುಟ್ಟುಗಳು ತಗೋತಾರ. ಇಲ್ಲೆಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಕೂತ ಬುಟ್ ಶಾಪಿಗೆ ಬಂದೆವು. ಇನ್ನ ಬುಟ್ಟುಗಳು ತಗೊಂಡು ಇಲ್ಲಿಂದ ಹೋಗೋದಾ ಏನಂತೀರಿ? ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಕಷ್ಟಪಟ್ಟಿದ್ದೆ. ಸದ್ಯ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದು ತಲುಪಿದೆವು ಅಥಣಿ ಒಳಗೆ. ಸಮಯ ಆಗೈತಿ ಒಂಬತ್ತು ಒಂಬತ್ತು ನಾ ಒಂಬತ್ತು ಇಪ್ಪತ್ನಾಲ್ಕು ಸಮಯ ಆಗೈತಿ ಸದ್ಯ.
ಸಾಧಿಸ್ಬಿಟ್ಟಿಯ, ಸಾಧಿಸ್ಬಿಟ್ಟಿಯ, ನಮ್ಮ ಗುರಿ ಸಾಧಿಸ್ಬಿಟ್ಟಿ,
ಓ ಡೇಲ್ ಡನ್. ಸಿದ್ದೇಶ್ವರ ಗುಡಿ ಅಥಣಿ ತಲುಪೋದಿತ್ತು, ತಲುಪಿದು.
ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ನಮ್ಮ ಗುರಿ ಸಾಧಿಸ್ಬಿಟ್ವಿ.
ಇನ್ನ ದೂರ ಐತಿ, ಇಲ್ಲಿಂದ ಸಾಟ್ ಕಿಲೋಮೀಟ್ರ್ ಐತಿ.
ಫಸ್ಟ್ ಗುರಿ ಕಂಪ್ಲೀಟ್.
ಗಾರ್ಡನ್ ಪಿಶುಗಳು ತಕೋರಿ ನಿಮ್ಮ ನಿಮ್ಮ ಅದ ಒಂದು ದೊಡ್ಡ ಟಾಸ್ಕ್ ಐತಿ. ಮಜಾ ಬರದೈತಿ. ಈಗ ಇಲ್ಲಿ ಬಂದು ದೇವಸ್ಥಾನ ನೋಡೋದ್ ಕೈಲಿ ದೇವಸ್ಥಾನ ನೋಡ್ರಿ. ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗಣೇಶ್ ಮಂದಿರ ಇಲ್ಲೇ ಐತಿ. ಇದು ಅಥಣಿ ಸುಪ್ರಸಿದ್ಧ ಸಿದ್ದೇಶ್ವರ ದೇವಸ್ಥಾನ. ಇಲ್ಲಿ ಇವತ್ತು ಹಾಲ್ಟ್ ಮಾಡ್ಬೇಕು, ಇಲ್ಲೇ ಇರಬೇಕು ಇವತ್ತು ವಸ್ತಿ. ಒಳಗಡೆ ಹೋಗೋಣ. ಗೇಟ್ದಿಂದ ಬರೋದ್ಕೆ ಇಲ್ಲಿ ಇಲ್ಲಿ ಒಂದು ಮೊದ್ಲು ಶಿವನ ವಿಗ್ರಹ ಸಿಗ್ತೈತಿ ನಮಗೆ ದೊಡ್ಡ ನೋಡಕ. ಅಲ್ಲಿ ನೋಡಿಲ್ಲಿ. ಆಮೇಲೆ ದೊಡ್ಡ ಗಂಟೆ ಒಂದೈತಿ, ಸಣ್ಣ ಸಣ್ಣ ಇಲ್ಲಿ ಗಂಟೆ ಅದಾವು, ದೊಡ್ಡ ಹುಂಚಿ ಗಿಡ ಐತಿ ಇಲ್ಲಿ. ಈ ಸೈಡೆಲ್ಲ ಗುರುಗಳೆಲ್ಲ ಕೂದಾರ ನಮ್ಗೆ. ಇಲ್ಲಿ ದೇವಸ್ಥಾನಕ್ಕೆ ಒಳಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಬರ್ರಿ. ಫೈನಲಿ ರೀಚ್ ಆಗಿ ಇದೀವಿ. ಇನ್ನು ಊಟ ಮಾಡ್ಕೊಂಡು ಮಲ್ಕೋಬೇಕು. ದೇವ್ರ ದರ್ಶನ ತಗೊಂಡ್ ನಡ್ರಿ. ಶ್ರೀ ಸಿದ್ದೇಶ್ವರಾಯ ನಮಃ. ಸಮಯ ರಾತ್ರಿ ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ಊಟದೆಲ್ಲ ವ್ಯವಸ್ಥೆ ಆಯಿತು. ಚಹಾ ಕುಡಿ ಹೋಗಿ ನಾಲಿಗೆ ಸುಟ್ಕೊಂಡು ನಾನು ಅದು ಖಾರ ಏನು ತಿನ್ನಕ್ಕೆ ಬರವತ್ತು. ಒಂದು ಸ್ವಲ್ಪ ಹಂಗೆ ತೀನು ಇನ್ನು ಬಾಜಿ ಮಾಡ್ಬೇಕು, ಮಕ್ಕೋಬೇಕು. ಹತ್ತುವರೆ ಆಗೈತಿ ಈಗ ಆಲ್ಮೋಸ್ಟ್. ಮುಂಜಾನೆ ಮತ್ತೆ ಐದು ಗಂಟೆಗೆ ಎದ್ದು ಹೋಗ್ಬೇಕು. ಆದ ಕಾರಣದಿಂದ ಗೋವಾ ಮಕ್ಕೊಂಡು ಬಿಡೋನು. ಇಲ್ಲೇ ಸಿಗೋಣ ನಾಳೆ ಬ್ಲಾಗ್ದಾಗ. ಇವತ್ತು ಡೇ ಫಸ್ಟ್ ಕಂಪ್ಲೀಟ್ ಆಯ್ತು. Okay, good bye, good night. Day first complete.